ಅಮ್ಮವರು ನಮ್ಗೆ ಬರೀ ನಿಂಬೆಹಣ್ಣಲ್ಲೇ ಪರಿಹಾರ ಕೊಟ್ಟರು, ತೆಂಗಿನಕಾಯಿ ನಿಂಬೆಹಣ್ಣಲ್ಲೇ ಪರಿಹಾರ ಕೊಟ್ಟರು.
ಹಾಂ ಹಾಂ.
ನಾವು ಒಂದು 10 ಜನಕ್ಕೆ ಹೇಳಿದ್ವಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ನಾವಿವತ್ತು ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಒಂದು ನಿಂಬೆ ಹಣ್ಣು ತೆಂಗಿನಕಾಯಿಂದ ನಿಮ್ಮ ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ ನೀಡುವಂತಹ ಅಮ್ಮನವರ ಸನ್ನಿಧಾನದಲ್ಲಿ ಅಂಜನ ಶಾಸ್ತ್ರದಿಂದ ನಿಮ್ಮ ಜೀವನದಲ್ಲಿ ಏನೇ ನಡೆದಿರಲಿ, ನಿಮ್ಮ ಮನೆ ಕಷ್ಟಗಳಾಗಲಿ, ಜಮೀನು ವ್ಯವಹಾರ ಆಗಲಿ, ಕೋರ್ಟ್ ಕಚೇರಿ ವ್ಯವಹಾರ ಆಗಲಿ, ಪ್ರತಿಯೊಂದು ಸಮಸ್ಯೆಗೆ ಅಮ್ಮನು ಇಲ್ಲಿ ಖಚಿತವಾಗಿ ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡುವಂತಹ ಅಮ್ಮನವರ ಸನ್ನಿಧಾನದಲ್ಲಿ ನೀವು ನೋಡಬಹುದು, ಜನಸಾಗರವೇ ಹರಿದು ಬಂದಿದೆ ಗಾಯ್ಸ್. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನನ್ನ ರಿಕ್ವೆಸ್ಟ್ ಏನಂದ್ರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಅಮ್ಮನವರ ಕ್ಷೇತ್ರದಲ್ಲಿ ಕಷ್ಟಗಳು ಪರಿಹಾರ ಆ ಅಮ್ಮನು ಮಾಡ್ತಾ ಇದ್ದಾಳೆ ಅನ್ನೋ ಅರ್ಥ ಗೈಸ್. ಮಂಗಳಾರತಿ ಎಲ್ಲ ತಗೊಳ್ಳಿ, ತಮ್ಮ ಜೀವನದಲ್ಲಿ ಕಷ್ಟ ಇದ್ರೆ ಸುಖವಾಗಿ ಬದಲಾಗಲಿ ಅಂತೂ ನನ್ನ ವಿನತಿ ಆ ಅಮ್ಮನ ಹತ್ರ. ಮುಂದಕ್ಕೆ ಏನಿದೆ ವಿಡಿಯೋದಲ್ಲಿ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಜನಸಾಗರವೇ ಹರಿದು ಬಂದಿತ್ತು ಅಮಾವಾಸ್ಯೆ ದಿನ, ಬಹಳ ಅದ್ಭುತವಾಗಿತ್ತು ಗೈಸ್. ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಈ ತಾಯಿಯ ಬಳಿ ಬಂದರೆ ಸಾಕು, ನಿಮ್ಮ ಕಷ್ಟಗಳು ನಿವಾರಣೆ ಅಂತೂ ಖಚಿತ ಗೈಸ್. ನಿಂಬೆಹಣ್ಣು ತೆಂಗಿನಕಾಯಿ ತಗೊಂಡು ಬಂದು 31 ಅಡಿಯ ಪ್ರತ್ಯಂಗಿರ ದೇವಿಯನ್ನು ಸುತ್ತಾಕಿ ಅಮ್ಮನವರ ದರ್ಶನ ಮಾಡಿದರೆ ಸಾಕು, ನಿಮ್ಮ ಸರ್ವ ಕಷ್ಟಗಳು ಇಲ್ಲಿ ಮಾಯವಾಗುತ್ತೆ ಅಂತ ಹೇಳ್ತಾರೆ ಸ್ವಾಮಿಗಳು. ಅವರನ್ನು ನಾನು ಮಾತಾಡಿಸ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್.
ಯಾರು ನೀನು ಹೇಳ್ಬೇಕು? ಯಾರು ನೀನು? ಯಾರಮ್ಮ ನೀನು? ಯಾರು ನೀನು? ಯಾರು ನೀನು?
ಚೆನ್ನವೀರ್ ಮಲ್ಲಮ್ಮನು, ಚೆನ್ನವೀರ್ ಮಲ್ಲಮ್ಮ.
ಹಾ, ಯಾವ ಊರ್ ದೇವ್ರು ಅದು?
ಕಡಪಯಿಂದ ಆ ಕಡೆ ಕೋಣಗಳೆಲ್ಲ ಐತಲ್ಲ,
ಹ್ಮ್. ಹಾ
ಮುನೇಶ್ವರ ಮಲ್ಲೇಶ್ವರ ಬಂಡಿಯನ್ನ ಅವ್ರ ತಂಗಿ.
ಹಾ. ಏನಕ್ಕೆ ಬಂದಿದ್ಯಾ ಬಾಲ್ಕಿ ಮೇಲೆ?
ಆ ಬಾಲ್ಕಿ ಮೇಲೆ 10 ವರ್ಷದಿಂದ ಬರ್ತಾ ಇದ್ದೀನಿ.
ಹಾ, 10 ವರ್ಷದಿಂದ ಇವಾಗ ದೇವ್ಗಳಿದ್ವಲ್ಲ, ಎಲ್ಲ ಹೋಗೈತೆ ಇಲ್ಲ ನೋಡು, ಹೇಳ್ಬೇಕು.
ನಾವಿದ್ದಿದ್ದಕ್ಕೆ ಆ ಬಾಲ್ಕಿ ಉಳ್ಕೊಂಡಿದ್ದಿಷ್ಟು ದಿನ ನಮ್ಮ ಅಕ್ಕನ್ ಕಳ್ಸಿದ್ದೀನಲ್ಲ, ಉಳ್ಕೊಂಡ್ಲು,
ಹಾ. ಹ್ಮ್ ಹ್ಮ್. ಇವಾಗ ದೇವ್ಗಳು ಎಲ್ಲ ಹೋದ್ವಾ, ಪೀಠಗಳೆಲ್ಲ ಎಲ್ಲ ಹೊಲ್ಟಾಯ್ತು, ಆಚೆ ಹೊಲ್ಟಾಯ್ತು.
ಏನು ಇಲ್ಲ. ಹ್ಞೂ ಹ್ಞೂ ಚೆನ್ನವೀರ್ ಮಲ್ಲಮ್ಮ.
ಇವಾಗ ಯಾರು ಬಂದಿರೋದು? ಚನ್ವೀರ್ ಮಲ್ಲಮ್ಮನ.
ಹ್ಞೂ, ಕಾಪಾಡ್ಕೊಂತೀನಿ ಕಾಪಾಡ್ಕೊಂತೀನಿ.
ಹಿಂಗೆ ಕಾಪಾಡಿ ಅಂತೀಯ ಬಾಲಕಿನ? ಹಾ, ಕಾಪಾಡ್ಬೇಕು, ಅವ್ರ ಕುಟುಂಬ ಕಾಪಾಡ್ತೀಯಾ?
ಹ್ಞೂ, ಕಾಪಾಡ್ತೀನಿ.
ಕಾಪಾಡ್ತೀಯಾ?
ಹ್ಞೂ,
ಮುಂದೆ ಇನ್ನೇನು ಹೇಳ್ಬೇಕು?
ಏನೂ ಇಲ್ಲ, ಮುಂದೆ ಎಲ್ಲ ಚೆನ್ನಾಗೇ ಕಾಪಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಇದು ಅನಿಷ್ಟ ಯಾವಾಗ ಸೇರ್ಕೊಂತೋ ಗೊತ್ತಿರಿಲ್ಲ,
ಹ್ಮ್ ಹ್ಮ್. ಇವಾಗ ನೀನ್ ಇದ್ಕೊಂಡು ಯಾಕ ಬಿಟ್ಟೆ ದೇವನ? ಅಲ್ಲ, ದೇವನ ಯಾಕೆ ಸೇರಿಸ್ದೆ ಬಾಲಿಕೆ ಇದ್ರಕ ಶರೀರದಕ್ಕ?
ಹೆಂಗ್ ಸೇರ್ಕಂತೋ ಆ ಬಾಲ್ಕಿಗೆ ಗೊತ್ತಿಲ್ಲ.
ಹಾ ಹಾ. ಎಷ್ಟು ದಿನದಿಂದ ಇದು ಸೇರ್ಗೆಂತು?
ಒಂದು ವರ್ಷ ಆಯ್ತು, ಒಂದು ವರ್ಷದಿಂದ ಬಿಡುಗಡೆ ಆಯಿತು.
ಒಂದು ವರ್ಷದಿಂದ. ಇವಾಗೆಲ್ಲ ಬಿಡುಗಡೆ ಆಗೈತು. ಹಾ, ಇವಾಗ ಬಾಲಿಕೆ ಹೆಂಗೈತೆ ಇವಾಗ ಆರೋಗ್ಯ?
ಚೆನ್ನಾಗೈತೆ ಬಾಲ್ಕಿ ಆರೋಗ್ಯ.
ಚೆನ್ನಾಗದ?
ಹ್ಞೂ.
ಸರಿಯಮ್ಮ, ಆಯ್ತು.
ಸ್ವಾಮಿ ನಮಸ್ಕಾರ.
ನಮಸ್ತೆ ಸ್ವಾಮಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ಸ್ವಾಮಿ ವಿಜಯಪುರದಿಂದ ಬಂದ್ವಿ.
ವಿಜಯಪುರದಿಂದ ಬಂದಿದ್ದೀರಾ.
ಹೌದು ಸ್ವಾಮಿ.
ಅಮ್ಮನವ್ರ ಸನ್ನಿಧಾನ ಇದೆಯಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಾವು ಯೂಟ್ಯೂಬ್ನಲ್ಲೇ ನೋಡಿ ಅಮ್ಮನ ದರ್ಶನಕ್ಕೆ ಬಂದ್ವಿ.
ಹಾಂ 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 ಹಾಂ.
ಕಷ್ಟಗಳ ಪರಿಹಾರಕ್ಕೆ ಆಯಿತು.
ಏನಾಯಿತು? ಏನು ಕಷ್ಟ ಆಯಿತು?
ನಮಗೆ ಏನೇ ಕಷ್ಟ ಇರಲಿ ಒಂದು ಪರಿಹಾರ ಸಿಕ್ತು.
ಅಲ್ಲ, ಏನಾದರೂ ಒಂದು ಕಷ್ಟ ಅಂತ ಇರ್ತದಲ್ಲ, ಏನು ಪರಿಹಾರ ಆಗಿದೆ ನಿಮಗೆ?
ಯಾವುದೋ ಒಂದು ಕೆಡಕ್ ಬಾಬು ಇದರಲ್ಲಿ ವಿಚಾರದಲ್ಲಿ ಇದಾಗಿತ್ತು.
ಹಾಂ
ಅಮ್ಮವರು ನಮ್ಗೆ ಬರೀ ನಿಂಬೆಹಣ್ಣಲ್ಲೇ ಪರಿಹಾರ ಕೊಟ್ಟರು, ತೆಂಗಿನಕಾಯಿ ನಿಂಬೆಹಣ್ಣಲ್ಲೇ ಪರಿಹಾರ ಕೊಟ್ಟರು.
ಹಾಂ ಹಾಂ
ನಾವು ಒಂದು 10 ಜನಕ್ಕೆ ಹೇಳಿದ್ವಿ, ಅವ್ರ ಕಷ್ಟ ಇನ್ನೂ ಬೇಗ ಪರಿಹಾರ ಆಗಿದೆ.
ಹಾಂ ಹಾಂ.
ಅಮ್ಮ ತಾಯಿ ಆ ಡಾಕ್ಟ್ರಿಗೆ ನೋಡೋಂಥ ಸೌಕರ್ಯ ಬರೀ ಒಂದು ನಿಂಬೆಹಣ್ಣಲ್ಲಿ ಕಳಿಸ್ತಾಳ ಅಂದರೆ ಅದು ನಮಗೆ ಭಾಳ ತೃಪ್ತಿ ಆಯಿತು.
ಓಕೆ. ಹಾಂ ಹಾಂ, ಹೌದು. ಹೌದಾ?
ಹೌದು ಸ್ವಾಮಿ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಭಕ್ತಾದಿಗಳಿಗೆಲ್ಲ ನಾವು ಇದೇ ಥರನೇ ಹೇಳ್ತೀವಿ. ನಿಮಗೇನು ನಾವು ಕಳಿಸಿರೋರಿಗೆಲ್ಲನೂ ಉಪಯೋಗ ಆಗಿದೆ.
ಹಾಂ ಹಾಂ
ಅವರು ಹೌದು ಸ್ವಾಮಿ ಅಂತ ಅವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರು ಸಂಬಂಧಿಕರನ್ನ ಅವ್ರಿಗೆ ಗೊತ್ತಿರೋರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ಆರೋಗ್ಯ
ಹಾಂ ಹಾಂ ಹಾಂ. ಅಂದರೆ ಅಮ್ಮನ ಸನ್ನಿಧಾನಕ್ಕೆ ಬಂದರೆ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ ಹಂಗೆ ಹೇಳ್ತಾ ಇದ್ದೀರಾ ನೀವು, ನಂಬ್ತೀರಾ?
ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ. ಹೌದು ಸರ್, ಹೌದು ಸ್ವಾಮಿ, ಹೌದು, 100%.
ಹೌದಾ? ನಂಬ್ಕೊಂಡು ಬರ್ಬೋದು. ಧನ್ಯವಾದ, ಭಾಳ ಧನ್ಯವಾದಗಳು ನಿಮಗೆ.
ಆಯ್ತು ಸ್ವಾಮಿ.
ನಿಮ್ಮ ಕಷ್ಟಗಳು ಏನಿರ್ತದೋ, ಮಾಟ ಮಂತ್ರ ಆಗಲಿ, ಕೆಡಕಾಗಲಿ, ಒಂದು ದುಷ್ಟ ಪೀಡೆಗಳಾಗಲಿ, ವಾಮಾಚಾರ ಆಗಲಿ, ಹಣಕಾಸಿನ ವ್ಯವಹಾರ ಆಗಲಿ, ಭೂಮಿ ವ್ಯವಹಾರ ಆಗಲಿ, ಕೋರ್ಟ್ ಕಚೇರಿ ಆಗಲಿ, ನಿಮ್ಮ ಸಲ್ಲೇ ಗಂಡ ಹೆಂಡತಿ ಸಮಸ್ಯೆ ಇರಲಿ, ತಾಯಿನ ಪ್ರಾರ್ಥನೆ ಮಾಡಿ ಪ್ರತ್ಯಂಗಿರ ದೇವಿನ 11 ಬಾರಿ ಅವರು ಸ್ವಾಹ ಅಂದಾಗ ನೀವು 3 ಸುತ್ತು ನಿಮ್ಗೆ ದೃಷ್ಟಿ ಇಳೆ ತೆಗೆದು ಹೋಮದಕ್ಕೆ ಹಾಕಿ ಒಳಗಡೆ ಹಾಕ್ರಿ. ಭೂಮಿ ಮೇಲೆ ಬಿದ್ದಿದ್ದು ಅರ್ಥ ಆಯ್ತಾ? ಭೂಮಿ ಹಾಕ್ಬಾರ್ದು, ಒಳಗಡೆ ಹಾಕ್ಬೇಕು. ಭೂಮಿ ಮೇಲೆ ಬಿದ್ದಿದ್ದು ರಾಕ್ಷಸ ಪಾಲು, ಒಳಗಡೆ ಬಿದ್ದಿದ್ದು ದೇವತೆ ಪಾಲು. ಹಾಕಿ ನಿಮ್ಮ ಮನಸ್ಸಿನಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡು ಅನ್ಕೊಂಡು ಹಾಕ್ತಿರೋ 5 ಹೋಮಕ್ಕ ಪ್ರತ್ಯಂಗಿರ ಹೋಮ, ಅಮಾವಾಸ್ಯೆ ಅಮಾವಾಸ್ಯೆ ಪ್ರತ್ಯಂಗಿರ ಹೋಮ ಇರ್ತದೆ. ಆ ಹೋಮದಲ್ಲಿ ಬಂದು ಭಾಗಿಯಾಗ್ರಿ. ನಿಮ್ಮ ಕಷ್ಟಗಳು ಏನೇ ಒಂದು ಸಮಸ್ಯೆ ಇದ್ದರೂ ನಿವಾರಣೆ ಆಗ್ತದೆ.
ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ಮಂಡ್ಯದಿಂದ ಬಂದಿರೋದು.
ಹಾಂ ಹಾಂ.
ನಾವು ಅಲ್ಲಿ ಬೆಂಗಳೂರಲ್ಲಿರೋದು.
ಹ್ಞೂ
ಆದರೆ ಮಂಡ್ಯದಿಂದ, ನಾವು ಮಂಡ್ಯದಲ್ಲೇ ಇರೋದು. ಮನೆಗೆ ನಾವು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ. ಏನು ಸಮಸ್ಯೆ ಇತ್ತಮ್ಮ?
ಅಲ್ಲಿ ಊರಲ್ಲಿ ನಮ್ಮ ಏನೋ ಒಂದು ವಿಚಾರ ಅಂತ ಹೇಳವ್ರೆ, ಅದನ್ನು ಮಾಡಿಕೊಡ್ತೀನಿ ಅಂತಂದವ್ರು, ಆಗುತ್ತೆ ಅಂತಂದವ್ರೆ.
ಹ್ಞೂ ಹ್ಞೂ
ಇದೊಂದು ಕಾರ್ಯಕ್ರಮ ಆಗಲಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದಾದಮೇಲೆ ರೆಡಿ ಮಾಡ್ತೀವಿ ಅಂದರೆ ಈಗ ಹಂತ ಹಂತವಾಗಿ ಆಗಬೇಕು ಅಂದರು. ನಮಗೂ ಒಂದು ಸ್ವಲ್ಪ ಉಸಿರಾಟದ ತೊಂದರೆ ಇತ್ತು, ಕೈಕಾಲು ಒಡೆತ ಇತ್ತು, ಅವೆಲ್ಲ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ. ಹಾಂ ಹಾಂ.
ಮತ್ತು ನನ್ನ ಒಡಹುಟ್ಟಿದ ಅಕ್ಕ, ಅವ್ರಿಗೂ ಹುಷಾರಿರಲಿಲ್ಲ, ಅವರು ಬಿದ್ದೋಗಿದ್ದರು.
ಓಕೆ. ಹ್ಞೂ
ಅವ್ರಿಗೂ ಮಾಟ್ಲ ಮಾಡಿಸಿದ್ರು ಅಂತ ಹೇಳಿದರು.
ಹ್ಞೂ ಹ್ಞೂ
ಎಲ್ಲ ರೆಡಿ ಮಾಡಿಸಿದ್ದೀವಿ. ಈಗ ಅವ್ರಿಗೂ ಹಂತ ಹಂತವಾಗಿ ಕಮ್ಮಿ ಆಗ್ತಾಯಿದೆ. ಇನ್ನೂ 2 ಅಮಾವಾಸ್ಯೆ ಟೈಮ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಈಗ ಒಂದು ಅಮಾವಾಸ್ಯೆ ಆಗಿದೆ, ಇನ್ನೆರಡು ಅಮಾವಾಸ್ಯೆಯಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ.
ಓಕೆ ಓಕೆ. ಹ್ಞೂ
ಹುಷಾರಾಗ್ತಾ ಇದ್ದಾರೆ ಅವರು. ಈಗ ಕರ್ಕೊಬಂದಿದ್ದೀನಿ. ಈಗೇನು ಹೇಳ್ತಾರೆ ಕೇಳ್ಕೊಂಡು ಕರ್ಕೊಂಡೋಗಿ ಅವ್ರು ಹೇಳ್ದ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ. ಹೌದಾ?
ಹೌದು,
ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು?
ಬಂದರೆ ಒಳ್ಳೇದಾಗುತ್ತೆ, ನಂಬಿಕೆ ಇಡಬೇಕಷ್ಟೆ.
ಹೌದಾ?
ದೇವರಿಲ್ಲದೆ ನಾವಿಲ್ಲ.
ಅಲ್ಲ, ಇವಾಗ ಏನಾದರೂ ಒಳ್ಳೇದಾಗಿದೆ ನಿಮಗೆ?
ಹಾಂ, ಆಗಿದೆ ಆಗಿದೆ.
ಆಗಿದೆ. ಓಕೆ.
ಇನ್ನೂ 50% ಇದೆ, ಇನ್ನೂ 50% ಆಗಬೇಕು.
ಹ್ಞೂ ಹ್ಞೂ.
ಯಾಕೆ ಈಗ ಬಂದಿದ್ದೀವಿ, ನಂಬಬೇಕು.
ಅಂದರೆ ನಂಬಬೇಕು. ಹ್ಞೂ ಹ್ಞೂ. ನಿಮ್ಮ ಕೆಲಸ ಆಗಬೇಕಂದ್ರೆ ನಂಬಬೇಕು.
ಆಗಬೇಕು ಅಂದ್ರೆ ನಂಬಲೇಬೇಕು.
ಹ್ಞೂ ಹ್ಞೂ
50% ಅನ್ನೋದಕ್ಕಿಂತ 100% ಆಗೇ ಆಗುತ್ತೆ.
ಹ್ಞೂ
ಹಾಂ, 50% ಹೋದ್ರೆ ನಾವು ಈಗ ನಮಗೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವು ಬಂದಿರೋದು.
ಹಾಂ ಹಾಂ ಓಕೆ.
ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ನೋಡಿ ಒಂದು 5 ದಿವಸಕ್ಕೆ ಬನ್ನಿ ಈ ಥರ ಇದೆ ಅಂತ ಹೇಳಿದ್ರು.
ಹ್ಞೂ
ಈ ಥರ ಇದೆ ಅಂತಂದಮೇಲೆ ಫಸ್ಟು ಅಕ್ಕನ ನನ್ನ ಕೇಳಿದೆ, ನನ್ನ ಕೇಳಾದ್ಮೇಲೆ ಅಕ್ಕನ ಹೆಸ್ರು ಹೇಳಿದೆ. ಅಕ್ಕನ ಹೆಸ್ರು ಹೇಳಾದ್ಮೇಲೆ ಫಸ್ಟು ಅಕ್ಕನ ರೆಡಿ ಮಾಡಿ ಆಮೇಲೆ ಎಲ್ಲರದು ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ನಾವು 11 ಜನ ಅಕ್ಕ ತಂಗಿಯರು,
ಹ್ಞೂ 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 ಓಕೆ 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 ಓಕೆ.
11 ಜನ ಅಕ್ಕ ತಂಗಿಯರು ಎಲ್ಲರಿಗೂ ಮಾಡಿದ್ದಾರೆ.
ಹಾಂ ಹಾಂ
ಒಬ್ಬ ಅಕ್ಕನಿಂದ ಅಂದರೆ ಆಸ್ತಿಗೋಸ್ಕರನೇ ಮಾಡಿರೋದು, ಗೊತ್ತಿರೋರಿಗೆ.
ಹಾಂ
ಆದರೂ ಗೊತ್ತಿರೋರು ಇದ್ರೂ ನಾವು ಅವ್ರಿಗೇನು ಮಾಡಬೇಕು, ನಾವು ಸ್ವಾಮಿ ಹೇಳ್ದಂಗೆ ನಾವು ಮಾಡಿದ್ದೀವಿ.
ಓಕೆ.
ಹಾಗಾಗಿ 11 ಜನಕ್ಕೂ ಸೇರ್ಸಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗೆಲ್ಲ ಒಂದು ಸ್ವಲ್ಪ ಚೇತರಿಸ್ಕೊತವ್ರೆ ಅವರು.
ಸರಿ ಆಗಿದೆ.
ಹಾಂ, ಅವರು ಚೇತರಿಸ್ಕೊತವ್ರೆ ಅಕ್ಕ ತಂಗಿಯರುವೆ.
ಓಕೆ. ಹ್ಞೂ
ಈಗ ನಮ್ಮ ಅಕ್ಕನೂ ಚೇತರಿಸ್ಕೊತವ್ರೆ, ನಮಗೂ ಪರವಾಗಿಲ್ಲ. ನಾವೀಗ ನಮ್ಮ ಗಂಡನ ಮನೆದು ರೆಡಿ ಆಗಬೇಕು ಮತ್ತು ಅಕ್ಕನ ಮನೆದು ರೆಡಿ ಆಗಬೇಕು ಅಂತ ನಾವು ಬಂದಿದ್ದೀವಿ.
ಓಕೆ ಓಕೆ, ನಮ್ಮ ದೇವ್ರು ಒಳ್ಳೇದು ಮಾಡಲಿ.
ಹಾಂ, ಆಗುತ್ತೆ sir.
Thank you.
ಹಾಂ, thanks.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಪ್ರತ್ಯಂಗಿರಾ ದೇವಿಯೇ ನಮೋ ನಮಃ. ಈ ದಿನ ವಿಶೇಷವಾಗಿ ಶ್ರೀ ಚಕ್ರಚೌಡೇಶ್ವರಿ ದೇವಾಲಯ ನಗರೇನಹಳ್ಳಿ. ಈ ದೇವಾಲಯದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷವಾಗಿ ಪ್ರತಿ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಇಲ್ಲಿ ವಿಶೇಷ ಪೂಜೆ ಹೋಮ ಕೈಂಕರ್ಯಗಳು ನೆರವೇರುತ್ತೆ. ಈ ದಿನ ಪ್ರತ್ಯಂಗಿರ ಮಹಾಹೋಮ, ವಿಶೇಷವಾಗಿ ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ, ಅದೇ ರೀತಿ ನವಗ್ರಹಗಳ ಆರಾಧನೆಯನ್ನು ಮಾಡ್ತಾ ಇಲ್ಲಿ ಸ್ಥಾನದಲ್ಲಿರ್ತಕ್ಕಂಥ ದೇವತೆಗಳೆಲ್ಲ ದೇವತೆಗಳನ್ನ ಆರಾಧನೆಯನ್ನು ಮಾಡಿ ವಿಶೇಷವಾಗಿ ಪ್ರಧಾನ ಕಳಶದಲ್ಲಿ ಪ್ರತ್ಯಂಗಿರಾ ದೇವಿಯನ್ನು ಆವಾಹನೆಯನ್ನು ಮಾಡಿ ಪ್ರತ್ಯಂಗಿರ ಹೋಮ ಪೂಜೆ ಕೈಂಕರ್ಯ ಮಾಡಿ ಪೂರ್ಣಾವತಿಯನ್ನು ಕೊಡ್ತೇವೆ. ತದನಂತರವಾಗಿ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಇರ್ತದೆ. ಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ಕೆಲವೊಂದೆಲ್ಲ ದೋಷಗಳು ಪರಿಹಾರವಾಗುತ್ತೆ. ಯಾವ ರೀತಿ ದೋಷಗಳು? ಮಾಟ ಮಂತ್ರ, ವಶೀಕರಣ, ಭಸ್ಮ ಪ್ರಯೋಗ, ಕ್ಲೇಶ ಪ್ರಯೋಗ, ನಿಂಬು ಪ್ರಯೋಗ, ನಾನಾ ವಿಧಂತಹ ಶತ್ರು ಬಾಧೆಗಳು, ದೃಷ್ಟಿದೋಷಗಳು, ಇವೆಲ್ಲ ದೋಷಗಳು ಸಹ ಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ಪರಿಹಾರವಾಗುತ್ತೆ. ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳೋದ್ರಿಂದ ಪರಿಹಾರ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಸಹ ಈ ರೀತಿ ನಡೆಯುವಂತಹ ಸ್ಥಳಗಳಲ್ಲಿ ಪೂಜಾ ಕೈಂಕರ್ಯಗಳಲ್ಲಿ ಪ್ರತ್ಯೇಕವಾಗಿ ನಗರೇನಹಳ್ಳಿ ಚಕ್ರಚೌಡೇಶ್ವರಿ ದೇವಾಲಯದಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂತಹ ಪೂಜೆ ಕೈಂಕರ್ಯಗಳೆಲ್ಲ ನಡೆಯುತ್ತೆ. ತುಂಬ ವಿಶೇಷವಾಗಿ ಎಷ್ಟೋ ಜನ ಭಕ್ತಾದಿಗಳಿಗೆ ಕಷ್ಟಗಳೆಲ್ಲ ಪರಿಹಾರವಾಗಿ ಮತ್ತಷ್ಟು ಜನ ಸೇರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿಯ ದರ್ಶನವನ್ನು ಪಡೆದು ಪೂಜಾ ಕೈಂಕರ್ಯಗಳಲ್ಲಿ ಹೋಮಗಳಲ್ಲಿ ಭಾಗವಹಿಸಿ ನೀವು ಸಹ ಆ ದೇವಿಯ ಆ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಹರಿ ಓಂ ಸ್ವಸ್ತಿ. ಲೋಕ ಸಮಸ್ತ ಸುಖಿನೋ ಭವಂತು.